Hi friends, ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿರೋ ಬೇಕ್ರಿ ಸ್ಟೈಲಲ್ಲಿ ಇತಕಿದ ಅವರೆಕಾಯಿ ಮಿಚ್ಚರ್ ಮಾಡಿದ್ದೀನಿ. ತುಂಬಾ ತುಂಬ ಚೆನ್ನಾಗಿದೆ. ಇದು ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಅದಕ್ಕಿಂತ ಮುಂಚೆ ಯಾರು ನನ್ನ ವಿಡಿಯೋ ಫಸ್ಟ್ ಟೈಮ್ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನನ್ನ ಪ್ರತಿಯೊಂದು ವಿಡಿಯೋನೂ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ನಾನು ಯಾವತ್ತು ಹೊಸ ವಿಡಿಯೋ ಹಾಕ್ತೀನೋ ಅದರದ್ದು ಪ್ರತಿಯೊಂದು ವಿಡಿಯೋ ನಿಮ್ಗೆ ನೋಟಿಫಿಕೇಷನ್ ಬರುತ್ತೆ. ಬನ್ನಿ, ಇವತ್ತು ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಇಲ್ಲಿ ನಾನೊಂದು ಪ್ಯಾನ್ಗೆ ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಕಾದ ಮೇಲೆ ಅವರೆಕಾಯಿ ಇತ್ಕಿರ್ತೀವಲ್ವ, ಇದು ನೀರೆಲ್ಲ ಒಂದು ಬಿಳಿ ಬಟ್ಟೆ ಮೇಲೆ ಒಂದು ಸ್ವಲ್ಪ ಹೊತ್ತು ಹರಳಿ ಫ್ಯಾನ್ ಕೆಳಗಡೆ, ಅದು ಸ್ವಲ್ಪ ತಣ್ಣಗಾದ್ಮೇಲೆ ನೀರೆಲ್ಲ ಎಳ್ಕೊಳ್ಳುತ್ತಲ್ಲ, ಆವಾಗ ನಾವು ಎಣ್ಣೆಗೆ ಹಾಕಬೇಕು. ಇಲ್ಲಾಂದರೆ ತುಂಬ ಸಿಡಿಯುತ್ತೆ ಆಗಿದಾಗ. ಇಲ್ಲ ಆಯಿತು, ಒಂದು ಅರ್ಧ ಕೆಜಿ ಮೇಲೇ ಇತ್ತು ಅವರೆಕಾಯಿ, ಅದನ್ನೆಲ್ಲ ತೋರಿಸಿಲ್ಲ. ಒಂದು ಟ್ರಿಪ್ ಮಾತ್ರ ನಿಮ್ಗೆ ಅಷ್ಟೇ ತೋರಿಸಿದ್ದಿದ್ರಲ್ಲಿ. ಮತ್ತು ಅವರೆಕಾಯ್ದು ಇತ್ಕಿರೋದಾದಮೇಲೆ ಇಲ್ಲಿ ಕಡಲೆ ಬೀಜ ಹಾಕ್ಕೊಂಡೆ. ಇದು ಅಷ್ಟೇ ತುಂಬ ಸೀದಬಾರ್ದು. ಅದೇ ಎಣ್ಣೆಗೆ ಒಣಗಿದ ಕೊಬ್ಬರಿನ ಸಣ್ಣಗೆ ಹಚ್ಚಿಟ್ಕೊಂಡಿದ್ದೀನಿ ನಾನು. ಇದನ್ನು ಅಷ್ಟೇ ಸ್ವಲ್ಪ ಕಲ್ಲರ್ ಬರೋವರೆಗೂ ಫ್ರೈ ಮಾಡ್ಕೊಳ್ಳೋಣ. ಇದು ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಇದು ಹುರ್ಗಡ್ಲೆ, ಇದು ಅಷ್ಟೇ ಸ್ವಲ್ಪ ಗೋಲ್ಡನ್ ಕಲರ್ ಬರೋವರೆಗೂ ಫ್ರೈ ಮಾಡಿಕೊಂಡೆ. ಎಷ್ಟು ಚೆನ್ನಾಗಿತ್ತು ಅಂದರೆ ಫ್ರೆಂಡ್ಸ್, ತುಂಬಾ ಚೆನ್ನಾಗಿತ್ತು. ನಾನು ಇದ್ರ ಜೊತೆಗೆ ಬೆಳ್ಳುಳ್ಳಿನೇ ಹಾಕಿದ್ದೆ. ಅದು ಇದು ವಿಡಿಯೋ ಎಲ್ಲೋ ಏನಾಯಿತೋ ಗೊತ್ತಿಲ್ಲ, ಅದು ನಂಗೆ ಸಿಕ್ಕಿಲ್ಲ. ಬೆಳ್ಳುಳ್ಳಿ ಒಂದು ಆ್ಯಡ್ ಮಾಡ್ಕೊಂಡಿದ್ದೀನಿ. ಈಗ ಖಾರದ ಪುಡಿ, ಉಪ್ಪು, ಅರಿಶಿನ ಪುಡಿ ಎಲ್ಲ ಮಿಕ್ಸ್ ಮಾಡಿ ಒಂದು ತಪ್ಪಲೆಗೆ ಎಲ್ಲ ತೊಗೊಂಡಿದ್ನಲ್ಲ ಅದನ್ನು ಫುಲ್ ಮಿಕ್ಸ್ ಮಾಡಿ ಹಾಕ್ಕೊಂಡಿದ್ದೀನಿ. ಮತ್ತು ಕೆರ್ಬೇವನ್ನು ಹಾಕಿದ್ದೀನಿ. ಅದು ನನಗೆ ವಿಡಿಯೋದಲ್ಲಿ ಸ್ಕಿಟ್ ಆಗಿದೆ, ಸಾರಿ. ಕೆರ್ಬೇವು ಬೆಳ್ಳುಳ್ಳಿ ಮಾತ್ರ ಆ್ಯಡ್ ಮಾಡ್ಕೊಳ್ಳಿ. ತುಂಬ ಅಂದರೆ ತುಂಬ ಚೆನ್ನಾಗಿರೋ ಬೇಕ್ರಿ ಸ್ಟೈಲಲ್ಲಿ ಮಿಚ್ಚರ್ ಮಾಡಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ನಿಮಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you so much.